ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನಿವತ್ತು ಮಟರ್ ಆಲೂ ಮಸಾಲ ಮಾಡೋದಕ್ಕೋಸ್ಕರ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿದ ನಂತರ ಇದಕ್ಕೆ ಒಂದು ಅಥವಾ ಒಂದು ದೊಡ್ಡ ಸೈಜ್ದು ಅಥವಾ ಒಂದೂವರೆ ಸಣ್ಣ ಸೈಜ್ದಾಗುವಷ್ಟು ಈರುಳ್ಳಿನ ತೊಗೋಬೇಕಾಗತ್ತೆ. ನೋಡಿ, ಈ ಥರ ದೊಡ್ಡ ದೊಡ್ಡದಾಗಿ ನಾನು ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡೋದಕ್ಕೆ ಹಾಕಬೇಕು. ಹಾಗೆ ಇದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನೂ ಕೂಡ ತೊಗೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊಂಡು ಇದಕ್ಕೆ ಫ್ರೈ ಮಾಡಬೇಕಾಗತ್ತೆ. ಎಲ್ಲ ಚೆನ್ನಾಗಿ ಫ್ರೈ ಆದ್ರೇ ಈ ಮಸಾಲ ತುಂಬ ಚೆನ್ನಾಗಿ ಬರೋದು. ಸೊ ಹಾಗಾಗಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಏಳರಿಂದ ಎಂಟು ಗೋಡಂಬಿ, ಹಾಗೆ ಒಂದು ಮೂರರಿಂದ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅನ್ಸಿದ ಮೇಲೆ ಒಂದು ಎರಡು ಟೊಮೆಟೊನೂ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಮಸಾಲ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ, ಗ್ರೇವಿ ಟೆಕ್ಸ್ಚರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡಿ. ಇವಾಗ ಇಷ್ಟ ಆದರೆ ಸಾಕು. ಇವಾಗ ಇದಿಷ್ಟು ಫ್ರೈ ಆಗಿದ ನಂತರ ಇದನ್ನು ಒಂದು ಜಾರ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಜಾರ್ಗೆ ಶಿಫ್ಟ್ ಮಾಡಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಕಂಪ್ಲೀಟಾಗಿ ತಣ್ಣಗಾಗಿದ ನಂತರ ಇದನ್ನು ರುಬ್ಕೋಬೇಕಾಗತ್ತೆ. ಬಿಸಿ ಇದ್ದಾಗಲೂ ರುಬ್ಬಕ್ಕೆ ಹೋದರೆ ಮಿಕ್ಸಿ ಜಾರ್ ಹಾಳಾಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ಅದನ್ನು ಶಿಫ್ಟ್ ಮಾಡಿ ಇದೇ ಬಾಣಲಿ ನಾನು ಇವಾಗ ಮಸಾಲ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೇ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹೋಲ್ ಮಸಾಲಾಸ್ ಏನಿದೆ, ಚಕ್ಕೆ, ಲವಂಗ, ಏಲಕ್ಕಿ, ಜಾಕಾಯಿ, ಹಾಗೆ ಸ್ಟಾರ್ ಹೂವು ಈ ಥರದ್ದೆಲ್ಲ ಹಾಕೋಬೋದು. ಮತ್ತು ಪಲಾವ್ ಎಲೆ ಇದ್ರೂ ಕೂಡ ನೀವು ಅದನ್ನು ಕೂಡ ಸೇರಿಸ್ಕೊಬೋದು. ಅದ್ರ ಜೊತೆಗೆ ಸಣ್ಣದಾಗಿ ಹೆಚ್ಚಿರುವಂತಹ ಆಲೂಗೆಡ್ಡೆ, ಹಾಗೆ ಫ್ರೋಝನ್ ಪೀಸ್ ಅಥವಾ ಹಸಿ ಬಟಾಣಿ ಅಥವಾ ಇದನ್ನು ನೀವು ಸೇರಿಸ್ಕೋಬೇಕಾಗತ್ತೆ. ಫ್ರೋಝನ್ ಪೀಸ್ ನನ್ನ ಹತ್ರ ಇತ್ತು, ಸೊ ಹಾಗಾಗಿ ಇಲ್ಲಿ ನಾನು ಫ್ರೋಝನ್ ಪೀಸ್ ಮತ್ತು ಆಲೂಗೆಡ್ಡೆನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಚ ಎಷ್ಟು ಚೆನ್ನಾಗಿ ಫ್ರೈ ಆಗಬೇಕು ಅಂದರೆ ಇದು ಇದ್ರ ಮೇ ಇದು ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಕೂಡ ಇದು ಚೆನ್ನಾಗಿ ಫ್ರೈ ಆಗಬೇಕಾಗತ್ತೆ. ನೋಡಿ, ಈ ರೀತಿ ಫ್ರೈ ಆಗ್ತೀರಾ ನೋಡಿ, ಕಲರ್ ಸ್ವಲ್ಪ ಎಲ್ಲ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲಾನು ಕೂಡ ನಾನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವೆರಡು ಮಸಾಲಾನ ಸೇರಿಸ್ಕೊಂಡು ಇದನ್ನು ಎಣ್ಣೆಲಿ ಇನ್ನೊಂದು ಸ್ವಲ್ಪ ಬಾಡಿಸ್ಬೇಕಾಗತ್ತೆ. ಇದು ಇದೆಲ್ಲ ತರಕಾರಿಗೆ ಸ್ವಲ್ಪ ಹಿಡ್ಕೊಬೇಕು ಈ ಮಸಾಲ. ಅಲ್ಲಿವರೆಗೂ ಕೂಡ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಮಸಾಲ ತುಂಬ ಚೆನ್ನಾಗಿರುತ್ತೆ. ಪನ್ನೀರೇ ಹಾಕಬೇಕು ಅಂತೇನಿಲ್ಲ ಇದಕ್ಕೆ, ಬೇರೆ ಸಾರಿ ಆಲೂಗೆಡ್ಡೆನೇ ಹಾಕಬೇಕು ಅಂತೇನಿಲ್ಲ. ಇದಕ್ಕೆ ಪನ್ನೀರ್ ಹಾಕೊಬೋದು, ಮಶ್ರೂಮ್ ಹಾಕೋಬೋದು, ಈ ಥರ ಬೇರೆ ನಮ್ಗೆ ಯಾವುದು ಇಷ್ಟ ಆಗುತ್ತೆ ವೆಜಿಟೇಬಲ್ಸು ಅದನ್ನು ಹಾಕ್ಕೊಂಡು ಮಾಡ್ಕೊಬೋದು. ತುಂಬ ಚೆನ್ನಾಗಿ ಬರುತ್ತೆ. ಇದು ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈಗಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಮಸಾಲ ಮಿಕ್ಸ್ ಏನಿದೆ ಅದನ್ನು ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಬಿ ಅದನ್ನು ನಾನಿವಾಗ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ.
ಈ ರೀತಿ ಮಿಕ್ಸ್ ಮಾಡಿಕೊಂಡು ನಮಗೆ ಕನ್ಸಿಸ್ಟೆನ್ಸಿ ಗ್ರೇವಿ ಯಾವ ಯಾವ ಥಿಕ್ನೆಸ್ ಬೇಕು ಅನ್ನೋ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಇದಕ್ಕೆ ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಇವಾಗ ನೋಡ್ಬೋದು ತುಂಬ ಗಟ್ಟಿಗಿದೆ. ಇದು ಬೇಯೋದಕ್ಕೆಲ್ಲ ಇನ್ನೊಂದು ಸ್ವಲ್ಪ ನೀರು ಹಾಕ್ಲೇಬೇಕಾಗತ್ತೆ. ಸೊ ಹಾಗಾಗಿ ಗ ಗ್ರೇವಿ ತುಂಬ ಗಟ್ಟಿ ಇರೋದ್ರಿಂದ ನಾನು ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಇದು ಒಂದು ಹತ್ತು ನಿಮಿಷಗಳ ಕಾಲ ಬೆಂದರೆ ಸಾಕಾಗತ್ತೆ. ಯಾಕಂದರೆ ಆಲೂಗಡ್ಡೆ ಮತ್ತು ಬಟಾಣಿ ಈಗಾಗಲೇ ಫ್ರೈ ಆಗಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕಾಗತ್ತೆ. ಸೊ ಹಾಗಾಗಿ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕಾಗತ್ತೆ. ಮಸಾಲೆ ಎಲ್ಲ ಈಗಾಗಲೇ ಫ್ರೈ ಮಾಡಿರೋದ್ರಿಂದ ಮಸಾಲ ಬೇಯೋದು ಬೇಯೋ ಅವಶ್ಯಕತೆ ಏನು ಜಾಸ್ತಿ ಬರೋದಿಲ್ಲ. ಆಲೂಗಡ್ಡೆ ಮತ್ತು ಈ ಬಟಾಣಿ ಏನಿದೆ ಇದಿಷ್ಟು ಸ್ವಲ್ಪ ಚೆನ್ನಾಗಿ ಬೇಯಬೇಕಾಗತ್ತೆ. ಸೊ ಹಾಗಾಗಿ ಒಂದು ಹತ್ತು ನಿಮಿಷಗಳ ಕಾಲ ಇದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ಒಂದು ಹತ್ತು ನಿಮಿಷ ಕುದಿಯೋ ಟೈಮಲ್ಲೇ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಬೇಕಾಗತ್ತೆ. ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನ ಸೇರಿಸಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ಅದೆಲ್ಲ ಉಪ್ಪೆಲ್ಲ ಚೆನ್ನಾಗಿ ಇಟ್ಕೊಳ್ಳೋಷ್ಟು ಬೇಯಿಸ್ಬೇಕಾಗತ್ತೆ. ನೋಡಿ, ಈ ರೀತಿ ಬಾಣಲಿ ಸುತ್ತೆಲ್ಲ ಅಂಟ್ಕೊಂಡಿರುವಂತಹ ಮಸಾಲೆ ಏನಿದೆ ಅದನ್ನೆಲ್ಲ ಹಾಗೆ ಬಿಡಿಸ್ಕೊಂಡು ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಈ ರೀತಿ ಮಸಾಲ ಮಾಡ್ಕೊಳ್ಳೋದ್ರಿಂದ ಯಾವಾಗಲೂ ಒಂದೇ ಥರ ಪನ್ನೀರು ಅಥವಾ ಬೇರೆ ಬೇರೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಸಾಗು ಈ ಥರ ಮಾಡ್ಕೊಳ್ಳೋದ್ಕಿಂತ ಈ ಥರನೂ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನೀಟಾಗಿ ಬೆಂದಾಗಿದೆ. ಇವಾಗ ಚೆನ್ನಾಗಿ ಕುದಿದೆ ನೋಡಿ. ಆಲೂಗಡ್ಡೆನ ಒಂದು ಕಟ್ ಮಾಡಿ ನೋಡಿದಾಗ ಚೆನ್ನಾಗಿ ಬೆಂದಿದೆ ಅಂತ ಅನ್ನಿಸ್ತು. ಸೊ ಇವಾಗ ಈ ಗ್ರೇವಿ ರೆಡಿ ಆಗಿದೆ. ಇವಾಗ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಗಾರ್ನಿಷಿಂಗ್ಗೆ ಅಂತ ಹೇಳಿ ಕಸೂರಿ ಮೇಥಿನ ನಾವು ಸ್ವಲ್ಪ ಕ್ರಷ್ ಮಾಡಿ ನಾವು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಈ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಈ ಈ ಮಸಾಲಾಗೆ. ಹಾಗೆ ಇದಕ್ಕೆ ಸ್ವಲ್ಪ ಫ್ರೆಶ್ ಕ್ರೀಮ್ನು ಕೂಡ ನಾವಿಲ್ಲಿ ಸೇರಿಸ್ಕೋಬೇಕಾಗತ್ತೆ. ಫ್ರೆಶ್ ಕ್ರೀಮ್ ಹಾಕೋದ್ರಿಂದ ಗ್ರೇವಿ ಟೆಕ್ಸ್ಚರು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನನಗಂತೂ ಫ್ರೆಶ್ ಕ್ರೀಮ್ ಹಾಕಿದಂತಹ ಯಾವುದೇ ಡಿಶಸ್ ಆದರೂ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ಇಲ್ಲಿ ಫ್ರೆಶ್ ಕ್ರೀಮ್ನ ಹಾಕಿದ್ದೀನಿ. ಫ್ರೆಶ್ ಕ್ರೀಮ್ನ ಹಾಕಿ ಬಿಟ್ಟರೆ ಮಸಾಲ ರೆಡಿ ಆಗುತ್ತೆ. ಇದು ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ನೋಡಿ, ಈಗಾಗಲೇ ಹಬ್ಬಗಳು ಇನ್ನೇನು ಶುರು ಆಗ್ತಾ ಬರುತ್ತೆ. ಆಷಾಢ ಮುಗೀತಿದ್ದಂಗೆ ಹಬ್ಬಗಳು ಶುರು ಆಗುತ್ತೆ. ಫಸ್ಟ್ ಬರೋ ಅಂಥದ್ದೇ ವರಮಹಾಲಕ್ಷ್ಮಿ ಹಬ್ಬ. ಶ್ರಾವಣ ಮಾಸ ಶುರು ಆಗ್ತಿದ್ದಂಗೆ ವರಮಹಾಲಕ್ಷ್ಮಿ ಹಬ್ಬ, ಮತ್ತು ಗಣೇಶ ಹಬ್ಬ, ಶ್ರಾವಣ ಅಂತೆಲ್ಲ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ನಾನು ಇವಾಗಿಂದನೇ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಇದು ಇದು ರೆಗ್ಯುಲರ್ ಕ್ಲೀನಿಂಗ್ ಆದ್ರೂ ಕೂಡ ಮನೇಲಿ ತಿಂಗ್ಳಿಗೊಂದ್ಸಲನಾದ್ರು ಈ ಥರ ಕ್ಲೀನಿಂಗ್ ಮಾಡ್ಕೊತೀನಿ. ಎಲ್ಲನೂ ತೆಗೆದು ಈ ರೀತಿ ಮಾಡಲ್ಲ, ಬಟ್ ಒಂದೊಂದೇ ಅಲ್ಲಲ್ಲೇ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಬಟ್ ಹಬ್ಬಕ್ಕೆ ಅಂತಲೇ ಇವಾಗ ಸ್ಪೆಷಲಾಗಿ ಈಗ ಒಂದು ರ್ಯಾಕ್ ಫುಲ್ಲು ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಸ್ಟೆಪ್ಪಲ್ಲಿ ಒಂದೊಂದು ದಿನ ಒಂದೊಂದು ಮಾಡ್ಕೊಂಬಿಡೋಣ, ಒಂದೇ ಸಲ ಮಾಡಿಕೊಂಡ್ರೆ ನಂಗೆ ತುಂಬ ಟಯರ್ಡ್ ಫೀಲ್ ಆಗುತ್ತೆ ಮತ್ತು ಬೇಗ ನಾನು ಹುಷಾರು ತಪ್ಪಿಡ್ತೀನಿ. ಸೊ ಹಾಗಾಗಿ ಒಂದೊಂದೇ ಕೆಲಸನ ಮಾಡ್ಕೊಳ್ಳೋಣ ಅಂತೇಳಿ ಇನ್ನು ಹಬ್ಬ ಟ್ವೆಂಟಿ ಡೇಸ್ ಇದೆ ಅನ್ನೋ ಮುಂಚೆಯಿಂದನೇ ನಾನು ಕ್ಲೀನಿಂಗ್ ಕೆಲಸ ಎಲ್ಲ ಶುರು ಮಾಡಿದ್ದೀನಿ. ಒಂದ್ಸಲ ಎಲ್ಲ ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ರೆ ಅವಾಗವಾಗ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತಾ ಇರ್ಬೋದು ಅನ್ನೋದಕ್ಕೋಸ್ಕರ ಇವಾಗ ನಾನು ಈ ಮ ಬಾಕ್ಸಸ್ ಎಲ್ಲ ಏನು ಇಟ್ಕೊಂಡಿದ್ದೆ, ದಿನಸಿ ಎಲ್ಲ ಇಟ್ಕೊಂಡಿದ್ದಂತಹ ಬಾಕ್ಸಸ್ ರ್ಯಾಕ್ ಏನಿದೆ ಅದಷ್ಟು ಮಾತ್ರ ತೆಗೆದು ಇಟ್ಕೊಂಡು ಇವಾಗ ಅಲ್ಲಿ ಒಳಗಡೆ ಎಲ್ಲ ರ್ಯಾಕ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಇವಾಗ ಎಲ್ಲ ಬಾಕ್ಸಸ್ನು ಕೂಡ ಒರೆಸಿ ಒರೆಸಿ ಎತ್ತಿಡ್ತಾ ಇದ್ದೀನಿ. ನಾನಿವತ್ತು ಈ ಶೆಲ್ಫ್ ಏನಿದೆ, ನಾವು ಸ್ಟವ್ ಇಟ್ಕೊಂಡಿರುವಷ್ಟು ಸೆಲ್ಫ್ ಏನಿದೆ ಅಷ್ಟುವರೆಗೂ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಷ್ಟು ಕ್ಲೀನ್ ಮಾಡಿಕೊಂಡ್ರೆ ಕೆಳಗಡೆ ರ್ಯಾಕ್ಸ್ಗಳೆಲ್ಲ ಏನಿದೆ ಅದನ್ನು ಒಂದಿನ ಕ್ಲೀನ್ ಮಾಡ್ಕೊಬೋದು. ಸೊ ಹಾಗಾಗಿ ಇದಿಷ್ಟನ್ನು ಕೂಡ ಇವತ್ತು ಮಾಡೋಣ ಅಂತೇಳಿ ಎಲ್ಲ ಬಾಕ್ಸಸ್ನು ಕೂಡ ನೀಟಾಗಿ ಒರೆಸಿ ಒರೆಸಿ ಎತ್ತಿಡ್ತಾ ಇದ್ದೀನಿ. ನಾನ್ ವೆಜ್ ಎಲ್ಲ ಮನೇಲೇ ಮಾಡೋದ್ರಿಂದ, ಮನೆ ಅಡುಗೆ ಮನೇಲೇ ಮಾಡೋದ್ರಿಂದ ಹಬ್ಬಗಳು ಒಂದು ಲಕ್ಷ್ಮೀ ಪೂಜೆ ಈ ಥರ ಅಂದಾಗ ಒಂದು ಸಲ ಡೀಪ್ ಕ್ಲೀನ್ ಮಾಡಬೇಕು ಅಡುಗೆ ಮನೇನ ಅಂತ ಅನಿಸುತ್ತೆ. ನಾವು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಹಬ್ಬ ಅಂತ ಬಂದಾಗ ಒಂದು ಸಲ ಕ್ಲೀನ್ ಮಾಡಲೇಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಇವಾಗ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನಿಂಗ್ ಮಾಡಬೇಕಾದ್ರೆ ಒಂದು ಮೋಟಿವೇಶನ್ ತೊಗೋಬೇಕು. ನಾವು ಕ್ಲೀನ್ ಮಾಡಿ ಕ್ಲೀನ್ ಮಾಡಬೇಕಾದ್ರೆ ಯಾರಪ್ಪ ಮಾಡ್ತಾರೆ ಅನ್ನೋ ಅನ್ನೋ ಮನಸ್ಥಿತಿಗಿಂತ ಕ್ಲೀನ್ ಮಾಡಿಬಿಟ್ಟು ಒಂದು ಸಲ ನೀವು ಯಾವಾಗಾದರೂ ಅಷ್ಟೇ ಕ್ಲೀನ್ ಮಾಡಿದ್ಮೇಲೆ ಒಂದು ಸಲ ನೋಡಿ, ಒಂದು ಸಲ ನಿಂತ್ಕೊಂಡು ನೋಡಿ. ನೀವು ಫುಲ್ಲು ಅಡುಗೆ ಮನೆ ಆಗಿರ್ಬೋದು, ಯಾವ ಎಲ್ಲಿ ಕ್ಲೀನ್ ಮಾಡಿರ್ತೀರ ಅದನ್ನು ಒಂದು ಸಲ ನಿಂತ್ಕೊಂಡು ನೋಡಿ, ಒಂದು ಎರಡು ನಿಮಿಷ ನೋಡಿ, ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ಅದೇ ಮೋಟಿವೇಶನ್ ನನಗೆ ಪ್ರತಿ ಸಲ ಕ್ಲೀನ್ ಮಾಡೋದಕ್ಕೆ. ಎಲ್ಲೂ ಕೂಡ ಸ್ವಲ್ಪನೂ ಧೂಳು ಸಿಗದಿರೋ ಥರ ಯಾವಾಗಲೂ ಕ್ಲೀನ್ ಮಾಡಿ ಇಟ್ಕೋಬೇಕು ಅನ್ನೋದೇ ನನ್ನ ಇಂಟೆನ್ಷನು. ಯಾ ಅಲ್ಲೊಂದು ಇಲ್ಲೊಂದು ಥಿಂಗ್ಸ್ಗಳನ್ನ ಹರಡ್ಕೊಂಡು ಇರೋಕ್ಕೆ ನಂಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಇವಾಗ ಆ ಕಡೆ ಲಾಸ್ಟ್ ರ್ಯಾಕಲ್ಲಿ ನಾನು ರೇರಾಗಿ ಯೂಸ್ ಮಾಡುವಂಥದ್ದು ಟಿಶ್ಯೂ ಪೇಪರ್ಸು ಮತ್ತು ರೇರಾಗಿ ಯೂಸ್ ಮಾಡುವಂತಹ ಕೆಲವೊಂದು ದಿನಸಿಗಳನ್ನ ನಾನು ಆ ಕಡೆ ಲಾಸ್ಟ್ ರ್ಯಾಕಲ್ಲಿ ಇಟ್ಕೊತೀನಿ. ಅದು ಕಾರ್ನರಲ್ಲಿ ಆ ಕಡೆ ಇರೋದ್ರಿಂದ ಸ್ವಲ್ಪ ಎತ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆ ಕಡೆ ಲಾಸ್ಟ್ ಕಾರ್ನರಲ್ಲಿ ರೇರಾಗಿ ಯೂಸ್ ಮಾಡುವಂಥದ್ದು ಇಟ್ಕೊತೀನಿ. ಈ ಕಡೆ ಫಸ್ಟ್ ಒಂದರಲ್ಲಿ ಗಾಜಿನ ಬಾಟ್ಲುಗಳೆಲ್ಲ ಏನಿದೆ ಅದನ್ನು ಇಟ್ಕೊತೀನಿ. ಮಧ್ಯದಲ್ಲಿ ಮಾತ್ರ ಸ್ಟೀಲ್ ಬಾಕ್ಸಸ್ಗಳನ್ನ ನಾನಿಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ನಂತರ ಈ ಲಾಸ್ಟ್ ಸ್ಟೆಪ್ಸ್ ಏನಿದೆ ಇಲ್ಲಿ ಕಾಫಿ, ಟೀ ಪೌಡರು, ಮತ್ತು ಸಕ್ಕರೆ, ಮತ್ತು ಹಾಗೆ ಮಗ್ಗಳು, ಕೆಲವೊಂದು ಬೌಲ್ಸು, ಸೆರಾಮಿಕ್ ಬೌಲ್ಸು ಈ ಥರದ್ನೆಲ್ಲ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಕೂಡ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲನೂ ಎತ್ತಿಟ್ಕೊತಾ ಇದ್ದೀನಿ. ನಾನು ಇಲ್ಲೇ ಟ್ಯಾಪ್ ಇರೋದ್ರಿಂದ ಅವಾಗವಾಗ ಕ್ಲಾತ್ನು ಕೂಡ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಕೂಡ ಒರೆಸಿ ಒರೆಸಿ ಎತ್ತಿಟ್ಕೊತಾ ಇದ್ದೀನಿ. ನನಗೆ ಆ ಥರ ಕ್ಲೀ ಕ್ಲೀನಿಂಗ್ಗೆ ಬೆಳಗ್ಗೆ ಹೊತ್ತು ತುಂಬ ಇಷ್ಟ ಆಗುತ್ತೆ. ಬೆಳ ಬೆಳಗ್ಗೆ ಹೊತ್ತು ಕ್ಲೀನಿಂಗ್ ಮಾಡಿ ಮಾಡಬೇಕು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಮಧ್ಯಾಹ್ನ ಅಥವಾ ಒಂದು ಹತ್ತುವರೆ ಹನ್ನೊಂದು ಗಂಟೆ ಮೇಲೆ ಶುರು ಮಾಡೋಣ ಅಂತಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕಂದರೆ ಅಲ್ಲಿವರೆಗೂ ಕೂಡ ಏನು ಕೆಲಸನೂ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಬೆಳ ಬೆಳಗ್ಗೆನೇ ನಾನು ತಿಂಡಿ ಮಾಡಿದ ತಕ್ಷಣ ನಾನು ಕ್ಲೀನಿಂಗ್ ಕೆಲಸಕ್ಕೆ ನಿಂತ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ಇಲ್ಲಿ ಮಗ್ಗಳೆಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇಲ್ಲಿ ತುಂಬ ಮಿಸ್ ಅನ್ನಿಸ್ತಾಯಿತ್ತು ನನಗೆ ಮಗ್ಗಳು ಎಲ್ಲನೂ ಜೋಡಿಸ್ಕೊಂಡು. ಸೊ ಹಾಗಾಗಿ ಇವಾಗ ನನ್ನ ಮಗಳೂ ಇಲ್ಲ, ಒಂದು ಎರಡು ಮಗ್ನ ಇಟ್ಕೊಂಡು ಇನ್ನು ಮಿಕ್ಕಿದ ಮಗ್ಗಳು ಇನ್ನೊಂದು ಸ್ವಲ್ಪ ಗ್ಲಾಸ್ದು ಕಪ್ಸ್ ಏನಿದೆ ಅದನ್ನೆಲ್ಲನೂ ಸ್ವಲ್ಪ ಮೇಲೆ ಎತ್ತಿಟ್ಬಿಡೋಣ ಅಂತ ಹೇಳಿ ಎಲ್ಲನೂ ಮೇಲೆ ಎತ್ತಿಟ್ಬಿಟ್ಟೆ. ಜಾಸ್ತಿ ಅದು ಅವಶ್ಯಕತೆ ಇರ್ತಿರ್ಲಿಲ್ಲ ನನಗೆ. ಸೊ ಹಾಗಾಗಿ ಅದಷ್ಟನ್ನು ಕೂಡ ಮೇಲೆ ಎತ್ತಿಡ್ತಾ ಇದ್ದೀನಿ. ನಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ಥಿಂಗ್ಸ್ಗಳನ್ನ ಅಡುಗೆ ಮನೇಲಿ ಕೆಳಗಡೆ ಇಟ್ಕೊಂಡ್ರೆ ಸಾಕು ಅನಿಸುತ್ತೆ. ತುಂಬ ಜಾಸ್ತಿ ಇಟ್ಕೊಂಡಷ್ಟು ತುಂಬ ಮೆಸ್ಸಿಯಾಗಿರುತ್ತೆ, ತುಂಬ ಕ್ಲೀನ್ ಮಾಡೋದಕ್ಕೂ ಕೂಡ ತುಂಬ ಕಷ್ಟ ಆಗುತ್ತೆ. ನೋಡಿ, ಇವಾಗ ಮೇಲ್ಗಡೆ ಫುಲ್ ಅದಷ್ಟು ಕ್ಲೀನ್ ಮಾಡಿದ್ದಾಯಿತು. ಈಗ ನೆಕ್ಸ್ಟು ಅಲ್ಲಿ ಕಾರ್ನರಲ್ಲಿ ಒಂದು ಸೆಲ್ಫ್ ಇಟ್ಕೊಂಡಿದ್ದೀನಿ ನೋಡಿ, ಇದೊಂದು ಕಾರ್ನರಲ್ಲಿ ಕಾರ್ನರ್ ಸೆಲ್ಫ್ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ತೆಗೆದು ಇದನ್ನು ಇದರಲ್ಲಿರುವಂಥ ಥಿಂಗ್ಸ್ಗಳನ್ನು ಕೂಡ ತೆಗೆದು ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಇದರಲ್ಲಿ ನಾನು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಸಣ್ಣ ಪುಟ್ಟ ಈ ಮಸಾಲ ಅಂದರೆ ಧನಿಯಾ ಪುಡಿ, ಚಿಲ್ಲಿ ಪೌಡರು, ಹಾಗೆ ತುಪ್ಪ, ಸಣ್ಣ ಪುಟ್ಟ ಅದನ್ನೆಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೋಡಾ, ಅಡುಗೆ ಸೋಡಾ ಆಗಿರ್ಬೋದು, ಅದಕ್ಕೆ ಪೆಪ್ಪರ್ ಪೌಡರು, ಚಿಲ್ಲಿ ಪೌಡರು, ಈ ಥರದ್ನೆಲ್ಲ ನಾನು ಜಿಂಜರ್ ಪೌಡರು ಈ ಥರದ್ನೆಲ್ಲ ಈ ರ್ಯಾಕಲ್ಲಿ ನಾನು ಇಟ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ಕೂಡ ಒಂದು ಸಲ ನೀಟಾಗಿ ವಾಶ್ ಮಾಡಿ ನೀರಲ್ಲಿ ತೊಳೆದು ಇವಾಗ ಆ ಜಾಗನೂ ಕೂಡ ಕಾರ್ನರಲ್ಲಿ ಏನಿದೆ ಅದನ್ನು ಕೂಡ ಕ್ಲೀನಾಗಿ ಇದು ಮಾಡ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹಾಗೆ ಸ್ವಲ್ಪ ಕೆಳಗಡೆ ಬಟ್ಟೆ ನುಗ್ಗಿಸಿ ಕ್ಲೀನ್ ಮಾಡ್ಬೋದೇ ಹೊರತು ಪ್ರತಿದಿನ ಪ್ರತಿದಿನ ಆಗಿರ್ಬೋದು ಅಥವಾ ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಈ ಥರದ್ದನ್ನ ತೆಗೆದು ಕ್ಲೀನ್ ಮಾಡ್ತೀನಿ. ಪ್ರತಿದಿನ ಎಲ್ಲ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂದರೆ ಆಗಲ್ಲ. ಸೊ ಹಾಗಾಗಿ ಈ ಥರ ಡೀಪ್ ಕ್ಲೀನಿಂಗ್ ಅಂತ ಮಾಡಿದಾಗ ಅಥವಾ ಕ್ಲೀನಿಗೆ ಅಂತಲೇ ನಿಂತ್ಕೊಂಡಾಗ ಈ ಥರ ಕಾರ್ನರೆಲ್ಲನೂ ತೆಗೆದು, ಕಾರ್ನರಲ್ಲಿರುವಂತಹ ಈ ಶೆಲ್ಫ್ ಎಲ್ಲ ತೆಗೆದು ಅಲ್ಲೊಂದು ಸ್ವಲ್ಪ ಸೋಪ್ ಸೋಪ್ ಲಿಕ್ವಿಡು ಹಾಕ್ಕೊಂಡು ನಾನು ಮಾಡ್ಕೊಂಡಿದ್ದಂತಹ ಏನು ಕ್ಲೀನಿಂಗ್ ಸೊಲ್ಯೂಷನ್ ಏನಿದೆ ಅದು ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಸ್ವಲ್ಪ ಸೋಪ್ ಲಿಕ್ವಿಡ್ನೇ ಹಾಕ್ಕೊಂಡು ನಾನಿವಾಗ ಈ ಕಾರ್ನರ್ನು ಕೂಡ, ಕಾರ್ನರಲ್ಲಿದ್ದಂತಹ ಉಪ್ಪಿಂದು ಜಾಡಿ ಏನಿತ್ತು ಅದು, ಮತ್ತು ಒಂದು ಪಾಟ್ ಇಟ್ಕೊಂಡಿದ್ದೆ, ಮನಿ ಪ್ಲ್ಯಾಂಟ್ ಹಾಕಿದ್ನಲ್ಲ ಅದು ಎಲ್ಲನೂ ಕೂಡ ತೆಗೆದು ಈ ಕಾರ್ನರೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಾರ್ನರ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ನಂತರ ಈ ಶೆಲ್ಫ್ನ ಇಟ್ಟು ಇಲ್ಲಿ ಏನಿದೆ ಬಾಟಲ್ಸ್ಗಳು ಎಲ್ಲನೂ ಕೂಡ ಇಲ್ಲಿ ನೀಟಾಗಿ ಜೋಡಿಸ್ಕೊತೀನಿ. ಕೆಲವರು ಹಬ್ಬ ಅಂದರೆ ಒಂದು ವಾರ ಇದೆ ಅಂತ ಕ್ಲೀನ್ ಮಾಡ್ತಾರೆ, ಕೆಲವರು ಹತ್ತು ದಿನ ಇದೆ ಅಂತ ಕ್ಲೀನ್ ಮಾಡ್ತಾರೆ, ಕೆಲವರು ಒಂದು ಹದಿನೈದು ದಿನ ಒಂದು ತಿಂಗಳಿದೆ ಅಂತಲೂ ಕೂಡ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಾನು ಇನ್ನೊಂದು ಇಪ್ಪತ್ತು ದಿನ ಇದೆ ಹದಿನೈ ಅನ್ನೋವಾಗಲೇ ಶುರು ಮಾಡಿಬಿಟ್ಟಿದ್ದೀನಿ. ಒಂದೇ ಸಲ ಕೆಲಸ ಮಾಡಿ ಹಬ್ಬ ಹತ್ತಿರ ಇರುವಾಗ ಕೆಲಸ ಮಾಡಿಕೊಂಡು ಒಂದೇ ಸಲ ಕೆಲಸ ಮಾಡಿ ಫುಲ್ ಟಯರ್ಡಾಗಿ ಹುಷಾರು ತಪ್ಪಿ ಹಬ್ಬನ ಅಷ್ಟು ನೆಮ್ಮದಿಯಾಗಿ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇವಾಗಿಂದನೇ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗಿಂದನೇ ಒಂದೊಂದೇ ಕೆಲಸನ ಕಂಪ್ಲೀಟ್ ಮಾಡ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ ಶ್ರಾವಣ ಮಾಸ ಅಂದ್ರೇ ಏನೋ ಒಂಥರ ಖುಷಿ ಅಲ್ವಾ, ಹಬ್ಬದಿಂದ ಹಬ್ಬ, ಹಬ್ಬದಿಂದ ಹಬ್ಬ, ಒಂದೊಂದೊಂದೇ ಒಂದೇ ಹಬ್ಬ ಬರ್ತಾ ಇರುತ್ತೆ. ಸೊ ಹಾಗಾಗಿ ಹೊಸ ಬಟ್ಟೆ, ಒಡವೆ ಆ ಥರದ್ದೆಲ್ಲ ತೊಗೊತಾ ಇರ್ತಾರೆ. ಅದ್ರ ಜೊತೆಗೆ ಈ ಥರ ಕೆಲಸಗಳು ಕೂಡ ಕೆಲವೊಂದು ಹೆಣ್ಮಕ್ಳುಗಳಿಗೆ ಬರೀ ಅದರದ್ದೇ ಯೋಚನೆ ಇರುತ್ತೆ, ತೊಗೊಳ್ಳೋದು, ಏನೋ ನೀಟಾಗಿ ರೆಡಿ ಆಗಬೇಕು, ಹೊರಗಡೆ ಹೋಗಬೇಕು, ಜಾಬ್ ಮಾಡಬೇಕು, ಮನೆಗೆ ಬರಬೇಕು, ಆರಾಮಾಗಿ ರೆಸ್ಟ್ ಮಾಡಬೇಕು, ಮಾಡಿಟ್ಟಿರ್ತಾರೆ, ತಿನ್ನಬೇಕು, ಇದಿಷ್ಟೇ ಆಗಿರುತ್ತೆ. ಕೆಲವರು ಆದರೆ ಕೆಲವಂತ ಕೆಲವ್ರಿಗೆ ಫಸ್ಟು ಪ್ರಿಫರೆನ್ಸ್ ಇರೋದೇ ಮನೆ ಕ್ಲೀನಿಂಗು, ಡಿಸಿಪ್ಲೀನು, ಹಾಗೆ ಹೈಜಿನಿಕ್ ಬಗ್ಗೆ ಜಾಸ್ತಿ ಗಮನ ಕೊಡ್ತಾರೆ. ಆ ಕ್ಯಾಟಗರಿಗೆ ನಾನು ಕೂಡ ಸೇರ್ಕೋತೀನಿ ಅಂತಲೇ ಹೇಳ್ಬೋದು. ಫಸ್ಟ್ ನನ್ನ ತಲೇಲಿ ಬರೋದೇ ಯಾವುದೇ ವಿಚಾರ ಆದ್ರೂ ಅದು ಕ್ಲೀನಾಗಿದೆಯಾ ಅಂತ ನೋಡೋದೇ ನನ್ನ ನನ್ನ ತಲೆಗೆ ಬರೋವಂಥದ್ದು. ಯಾವುದೇ ವಿಚಾರ, ಯಾವುದೇ ಹಬ್ಬ ಆಗಿರ್ಬೋದು, ಯಾವುದೇ ಒಂದು ಜಾಗ ಆಗಿರ್ಬೋದು, ಫಸ್ಟು ಹೈಜಿನ್ ಕಡೆ ನಾನು ಜಾಸ್ತಿ ಗಮನ ಕೊಡ್ತೀನಿ. ಮಕ್ಕಳಿರುವಂತಹ ಮನೇಲಂತೂ ಹೈಜಿನ್ ಕಡೆ ತುಂಬ ಅಂದರೆ ತುಂಬ ಗಮನ ಕೊಡಬೇಕು. ಈಗ ಒಂದಲ್ಲ ಎರಡಲ್ಲ ಹೆಸ್ರು ಹೇಳಕ್ಕೆ ಬರದೇ ಇರೋವಷ್ಟು ಕಾಯಿಲೆಗಳೆಲ್ಲ ಬರ್ತಿದೆ. ಸೊ ಹಾಗಾಗಿ ನಾವು ಎಷ್ಟು ಹೈಜಿನಿಕ್ ಆಗಿದ್ರೂ ಕೂಡ ಕಡಿಮೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ನಿಮ್ಮ ಮನೆಗಳನ್ನ ಹೈಜಿನಿಕ್ಕಾಗಿ ಇಟ್ಕೊಳ್ಳಿ. ಮತ್ತು ಆದಷ್ಟು ನಮ್ಮ ನಮ್ಮ ಕೆಲಸಗಳನ್ನ ನಾವು ನಾವು ಮಾಡ್ಕೊಳ್ಳೋದನ್ನ ಕಲಿಬೇಕಾಗತ್ತೆ. ಕೆಲವೊಂದು ಕೆಲವೊಂದು ಸಂದರ್ಭಗಳಲ್ಲಿ ಮಾಡೋದಕ್ಕಾಗಲ್ಲ, ಓಕೆ, ಆದರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಕೆಲಸನೇ ಮಾಡಲ್ಲ, ಅಯ್ಯೋ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ಇರೋದೇ ಹೀಗೆ ಅನ್ನೋ ಥರ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಕೂಡ ಓಡಾಡೋವಂಥ ಜನಗಳಿದ್ದಾರೆ. ಸೊ ಅವ್ರಿಗೆಲ್ಲ ಈ ಥರ ಎಲ್ಲ ಮಾಡಬೇಡಿ ಅಂತ ಒಂದು ಕಿವಿ ಮಾತನ್ನ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ನಮ್ಮ ಕೆಲಸ ನಾವು ಇಷ್ಟಪಟ್ಟು ಮಾಡಬೇಕು. ನಮ್ಮ ಮನೇಲಿ ನಾವು ಮಾಡದೆ ಇನ್ಯಾರು ಮಾಡ್ತಾರೆ? ಕೆಲಸದವ್ರು ಬಂದು ಮಾಡ್ಬೋದು, ಆದರೆ ಬಟ್ ನಾವು ಮಾಡಿದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಸಿಗುತ್ತಾ? ನಾವು ಮಾಡಿದಷ್ಟು ಪ್ರೀತಿಯಿಂದ ಯಾವುದೇ ಒಂದು ವಸ್ತು ಆಗಿರ್ಬೋದು, ಇದು ಹಾಳಾಗ್ಬಿಡುತ್ತೆ, ಇದನ್ನು ಇದನ್ನು ಎಷ್ಟು ದುಡ್ಡು ಕೊಟ್ಟು ತಂದಿರ್ತೀವಿ ಅಂತ ನಮ್ಗೆ ಗೊತ್ತಿರುತ್ತೆ, ಅದ್ರ ಬೆಲೆ ಏನು ಅಂತ ನಮ್ಗೆ ಗೊತ್ತಿರುತ್ತೆ. ಅವ್ರಿಗೇನು ಗೊತ್ತು ಕೆಲಸದವರು ಅಂತಂದಾಗ ಯಾರು ಬೇಕು ಬರ್ತಾರೆ, ಏನೋ ಒಂದು ಹೋಯ್ತು ಬಿಡ್ತು, ಅದು ಅವ್ರಿಗೆ ಕೇರೇ ಇರೋದಿಲ್ಲ. ಅವ್ರಿಗೆ ಹೇಗೆ ಇಷ್ಟ ಬರುತ್ತೋ ಹಾಗೆ ಇಷ್ಟಪಟ್ಟು ಮಾಡ್ತಾರೆ. ಅದು ಈಗಿನ ಕೆಲಸದವ್ರ ಹತ್ರ ನಾವು ಏನು ಮಾತಾಡೋಂಗೂ ಇಲ್ಲ, ಅವ್ರು ಹೇಗೆ ಮಾಡ್ತಾರೋ ಹಾಗೆ ಮಾಡಿಸ್ಕೋಬೇಕಾಗತ್ತೆ ಅಷ್ಟೇ. ಸೊ ಹಾಗಾಗಿ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ಳೋಣ, ಇಷ್ಟಪಟ್ಟು ಮಾಡೋಣ. ಇಷ್ಟಪಟ್ಟು ಈ ಥರ ಕ್ಲೀನಿಂಗ್ ಮಾಡಿ ನಂತರ ಹಬ್ಬ ಮಾಡೋದಿದೆಯಲ್ಲ, ಪ್ರತಿಯೊಂದು ಕೆಲಸನೂ ನಾನೇ ಮಾಡಿ ನಾನೇ ಹಬ್ಬ ಮಾಡಿದೆ, ಎಲ್ಲರೂ ಕೆಲಸ ನಾನೇ ಮಾಡಿದೆ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದು ಎಷ್ಟು ಸಾವಿರ ಕೊಟ್ಟರು ಎಷ್ಟು ಲಕ್ಷ ಕೊಟ್ಟರು ಕೂಡ ಬರೋದಿಲ್ಲ. ಅದು ನನ್ನ ಮೆಂಟಾಲಿಟಿ. ಸೊ ನೀವೆಲ್ಲ ಹೇಗೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇವಾಗ ಅಲ್ಲಿ ಕಾರ್ನರೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡಿ ಆ ಬಾಟಲ್ಗಳು, ಡ್ರೈ ಫ್ರೂಟ್ಸ್ ಎಲ್ಲ ಏನಿದೆ ಅದನ್ನೆಲ್ಲ ಕೂಡ ಒರೆಸಿ ಎತ್ತಿಟ್ಟಾಯಿತು. ಹಾಗೆ ಅಲ್ಲೊಂದು ಮನಿ ಪ್ಲ್ಯಾಂಟ್ ಇತ್ತು, ಅದನ್ನು ಕೂಡ ನೀರು ಚೇಂಜ್ ಮಾಡಿ ಇಟ್ಟೆ. ಈಗ ಹವನ್ ಹವನ್ನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹವನ್ನು ಕೂಡ ಆವಾಗವಾಗ ಕ್ಲೀನ್ ಮಾಡ್ಕೊಳ್ತಾ ಇರೋದ್ರಿಂದ ಏನು ಅಷ್ಟೊಂದು ಗಲೀಜೇನಾಗಿರಲಿಲ್ಲ. ಸೊ ಹಾಗೆ ಒಂದ್ಸಲ ಎಲ್ಲ ನೀಟಾಗಿ ಹೆಂಗೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಅದೊಂದೇನು ಬಿಡೋದು ಅಂತೇಳಿ ಅದನ್ನು ಕೂಡ ಎಲ್ಲ ನೀಟಾಗಿ ಒಂದು ಕಡೆಯಿಂದೆಲ್ಲ ವೈಪ್ ಮಾಡಿ, ಇವಾಗ ಮೇಲೆ ಹೇಗಿತ್ತು ಅದ್ರ ಅಲ್ಲಿ ಅದ್ರ ಮೇಲ್ಗಡೆ ಒಂದು ಕ್ಲಾತ್ ಹಾಕ್ಕೊಂಡಿದ್ದೀನಿ, ಒಂದು ಟವೆಲ್ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಟ್ರೈ ಟ್ರೇ ಇಟ್ಕೊಂಡು ಅಲ್ಲೂ ಕೂಡ ಒಂದು ಮನಿ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ. ಮನಿ ಪ್ಲ್ಯಾಂಟ್ ಹಾಕ್ಕೊಂಡು ಕೆಲವೊಂದು ಥಿಂಗ್ಸ್ನ ಅದ್ರ ಮೇಲೆ ಅಂತಲೇ ಇಟ್ಕೊಂಡಿದ್ದೀನಿ. ಆಗಲಿಲ್ಲ, ವೀಡಿಯೋ ಮಾಡಿದ್ದೆ, ಬಟ್ ಅದು ವೀಡಿಯೋ ಆಗಲೇ ಇಲ್ಲ ಅನಿಸುತ್ತೆ, ಸ್ಟಾಪ್ ಆಗಿಬಿಟ್ಟಿತ್ತು, ನಾನು ಅಬ್ಸರ್ವೇ ಮಾಡ್ಕೊಳ್ಳಿಲ್ಲ. ಇಡೀ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ಸಂಜೆ ನೈಟ್ ಮಲಗಬೇಕಾದ್ರೆ ಸ್ವಲ್ಪ ಮೆಹಂದಿ ಹಚ್ಕೋಬೇಕು ಅಂತ ಅನ್ನಿಸ್ತು. ಬರೀ ಮನೆ ಕೆಲಸ ಅಂತಲೇ ಇದ್ಬಿಟ್ರೆ ಹೇಗೆ ಅಲ್ವಾ, ನಮ್ಮ ನಮ್ಮ ಕಡೆನೂ ನಾವು ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಮೆಹಂದಿ ಹಚ್ಕೋಬೇಕು ಅಂತ ಹೇರ್ಸ್ಗೆಲ್ಲ ಇವಾಗೊಂದು ಕಬ್ಬಿಣದ ಬಾಣಲಿ ತೊಗೊಬಂದಿದ್ದೆ. ಅದಕ್ಕೆ ಮೆಹಂದಿ ಪೌಡರ್ನ ಹಾಕಿ ಇಲ್ಲಿ ಟೀ ಟೀ ಪೌಡರು ಎರಡು ಸ್ಪೂನು, ಹಾಗೆ ಒಂದು ಸ್ಪೂನಷ್ಟು ಕಾಫಿ ಪೌಡರ್ನ ಹಾಕಿ ಡಿಕಾಕ್ಷನ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈ ಮೆಹಂದಿ ಪೌಡರಲ್ಲಿ ಮಿಕ್ಸ್ ಮಾಡ್ಕೊ ಮಿಕ್ಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ನೀಟಾಗಿ ಎಷ್ಟು ಬೇಕಷ್ಟು ಡಿಕಾಕ್ಷನ್ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮೆಹಂದಿ ಪೌಡರ್ ಜಾಸ್ತಿನೇ ಲಿಕ್ವಿಡ್ ಅಂಶನ ತೊಗೊಳುತ್ತೆ. ಸೊ ಹಾಗಾಗಿ ಸುಮಾರು ಲಿಕ್ವಿಡ್ ಒಂದು ಗ್ಲಾಸ್ ಅಷ್ಟೇ. ಅಕಸ್ಮಾತ್ ಏನಾದರೂ ನಿಮಗೆ ಏನು ಹೇಳ್ತೀವಿ, ಈ ಡಿಕಾಕ್ಷನ್ ಸಾಕಾಗಲಿಲ್ಲ, ಅದು ಗಟ್ಟಿನೇ ಇದೆ, ಇನ್ನೂ ಬೇಕಾಗಿತ್ತು ಅಂದಾಗ ಸ್ವಲ್ಪ ನೀರನ್ನು ಕೂಡ ನೀವು ಸೇರಿಸ್ಕೊಬೋದು. ಈ ಡಿಕಾಕ್ಷನ್ ನೋಡಿ ಈ ರೀತಿ ಆಗಿದೆ. ಇವಾಗ ಇದಕ್ಕಿನ್ನೂ ಸ್ವಲ್ಪ ಡಿಕಾಕ್ಷನ್ ಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ನೀರನ್ನು ಕೂಡ ಇದಕ್ಕೆ ನಾನು ಸೇರಿಸ್ಕೊಂಡು ನೀಟಾಗಿ ಕಲಸಿಡ್ತಾ ಇದ್ದೀನಿ. ಇದನ್ನು ರಾತ್ರಿಯೇ ನಾನು ಕಲಸಿಡ್ತಾ ಇರೋವಂಥದ್ದು, ಬೆಳಗ್ಗೆ ಹಚ್ಕೊಳ್ಳೋದಕ್ಕೆ ಅಂತ ಹೇಳಿ. ರಾತ್ರಿಯೇ ಕಲಸಿಟ್ಟಾಗ ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ತುಂಬ ಚೆನ್ನಾಗಿ ನೆಂದಿರುತ್ತೆ. ಮತ್ತು ಈ ಕಬ್ಬಿಣದ ಬಾಣಲಿ ಕಲಸಿಟ್ಟಾಗ ಇದು ಕಲರ್ ಕೂಡ ಚೇಂಜ್ ಆಗಿರುತ್ತೆ, ಕಪ್ಪಗಾಗಿರುತ್ತೆ. ತಲೆಗೂ ಕೂಡ ತುಂಬ ಒಳ್ಳೆಯದು, ತುಂಬ ತಂಪು ಕೂಡ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ಇದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕೆಲವೊಂದು ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ನೋಡೋಣ, ಅದನ್ನೆಲ್ಲ ಸ್ವಲ್ಪ ರಿಸರ್ಚ್ ಮಾಡಿ ನಂತರ ಅದನ್ನು ಸೇರಿಸ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಇವಾಗ ಬರೀ ಮೆಹಂದಿ ಪೌಡರ್ ಮಾತ್ರ ನಾನಿಲ್ಲಿ ಸೇರಿಸಿ ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈ ಥರ ಕನ್ಸಿಸ್ಟೆನ್ಸಿಗೆ ನೀಟಾಗಿ ಕಲಸಿ ನಾನಿವಾಗ ಇಟ್ಕೊತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಇದು ಗಟ್ಟಿ ಆಯಿತು ಅಂದರೆ ಬೆಳಗ್ಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಬೋದು. ಸೊ ಹಾಗಾಗಿ ನೋಡಿ, ಈ ಕನ್ಸಿಸ್ಟೆನ್ಸಿಗೆ ನಾನು ಇದನ್ನು ಕಲಸಿ ಇಡ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದನ್ನು ಹಾಗೆ ಇಟ್ಬಿಡಬೇಕು. ಓವರ್ ನೈಟ್ ಇಟ್ಟಾಗ ಇದ್ರ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ನೋಡಿ, ಸೈಡ್ಸಲ್ಲಿ ಇರುವಂತಹ ಮೆಹಂದಿ ಏನಿದೆ ಇದನ್ನೆಲ್ಲನೂ ಕೂಡ ನಾನು ತೆಗೆದು ಮಧ್ಯದಲ್ಲಿ ನೀಟಾಗಿ ಹಾಕ್ತಾಯಿದ್ದೀನಿ. ಅದೆಲ್ಲ ಒಣಗ್ದಂಗೆ ಆಗುತ್ತೆ ಅಂತ ಹೇಳಿ ಈ ಥರ ಕಲಸಿಕೊಂಡು ಇದಾಗಿದ ನಂತರ ಇದನ್ನು ಕಂಪ್ಲೀಟಾಗಿ ಓವರ್ ನೈಟ್ ಇಟ್ಬಿಡೋಣ. ಓವರ್ ನೈಟ್ ಇಟ್ಟಿದ ನಂತರ ಇದು ಯಾವ ರೀತಿ ಆಗುತ್ತೆ ಅಂತ ನೋಡೋಣ. ನೋಡಿ, ಇದು ಓವರ್ ನೈಟ್ ಒಂದು ನೈಟ್ ಫುಲ್ ಇಟ್ಟಿದ ನಂತರ ನೋಡಿ ಕಲರ್ ಯಾವ ರೀತಿ ಆಗಿದೆ ಅಂತೇಳಿ ಫುಲ್ಲು ಬ್ಲ್ಯಾಕ್ ಆಗಿದೆ. ಈ ರೀತಿ ಫುಲ್ ಬ್ಲ್ಯಾಕ್ ಆಗುತ್ತೆ. ಇದು ಕಬ್ಬಿಣದ ಬಾಣಲಿಲಿ ಕಲಸಿಟ್ಟಾಗ ಮಾತ್ರ ಈ ಕಲರ್ ಚೇಂಜ್ ಆಗುತ್ತೆ. ನಾವು ನಾರ್ಮಲಾಗಿ ಸ್ಟೀಲಲ್ಲಿ ಅಥವಾ ಗ್ಲಾಸ್ ಬೌಲಲ್ಲಿ ಕಲಸಿಟ್ಟಾಗ ಈ ಥರ ಆಗೋದಿಲ್ಲ. ನೋಡಿ, ಇವಾಗ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮುಗಿಸಿ ಹಸ್ಬೆಂಡು ಮತ್ತು ಮಗ ಎಲ್ಲ ಡ್ಯೂಟಿ ಹೋಗಿದ ನಂತರ ನಾನು ಇವಾಗ ಹೇರ್ಸ್ಗೆಲ್ಲ ಮೆಹಂದಿ ಹಚ್ಕೊತಾ ಇದ್ದೀನಿ. ಮೆಹಂದಿ ಹಚ್ಕೊಂಡು ನಂತರ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮೆಹಂದಿನ ಹಚ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ಒಂದು ಫಿ ಟ್ವೆಂಟಿ ಡೇಸ್ಗೊಂದು ಸಲನಾದರೂ ಮೆಹಂದಿನ ಹಚ್ಕೊಂಡ್ರೆ ಸರಿ. ಇಲ್ಲಾಂದರೆ ಗ್ರೇ ಹೇರ್ಸ್ಗಳು ನನಗೆ ಆಗಲೇ ಶುರು ಆಗಿದೆ. ಅದು ಕಿವಿ ಮುಂದೆ ಕಿವಿ ಹತ್ರನೇ ಕಿವಿ ಸಂದಿಲೇ ಶುರು ಆಗಿರೋದ್ರಿಂದ ಇಲ್ಲಿ ಬಂದು ಮುಂದೆಗಡೆನೇ ಹಾರಾಡ್ತಾ ಇರುತ್ತೆ. ಸೊ ಹಾಗಾಗಿ ಆ ಗ್ರೇ ಹೇರ್ಸ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾನಿಲ್ಲಿ ಮೆಹಂದಿನ ಹಚ್ಚೋದಕ್ಕೆ ಶುರು ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಕೂದಲು ತೊಗೊಂಡು ಎಲ್ಲದಕ್ಕೂ ಕೂಡ ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಈ ರೀತಿ ಅಪ್ಲೈ ಮಾಡಿಕೊಂಡು ಒಂದು ನಾಟ್ ಹಾಕಿ ಸುಮಾರು ಒನ್ ಅವರ್ ಅಥವಾ one and half an hour ಬಿಟ್ಟು ನಂತರ ಬೆಚ್ಚಗಿರುವಂತಹ ನೀರಲ್ಲಿ ಸ್ನಾನ ಮಾಡಿದಾಗ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ, ತಂಪು ಕೂಡ ಆಗುತ್ತೆ. ಆರ್ಟಿಫಿಷಿಯಲ್ ಕಲರ್ನ ಯೂಸ್ ಮಾಡೋದ್ರಿಂದ ತುಂಬ ಗೊತ್ತು ನಿಮಗೆಲ್ಲ, ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡೋದ್ರಿಂದ ತುಂಬ ಎಫೆಕ್ಟ್ ಆಗುತ್ತೆ, ಕ್ಯಾನ್ಸರ್ ಎಲ್ಲ ಬರುತ್ತೆ, ಮತ್ತು ಇರೋ ಬರೋ ಏರ್ಸ್ ಎಲ್ಲ ಫುಲ್ ವೈಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನ್ಯಾಚುರಲ್ ಆಗಿ ಈ ಥರ ಮೆಹಂದಿ ಪೌಡರ್ನ ಯೂಸ್ ಮಾಡೋದು ತುಂಬ ಬೆಸ್ಟ್ ಅಂತ ಅನಿಸುತ್ತೆ. ನೋಡಿ, ಈ ರೀತಿ ಮೆಹಂದಿ ಎಲ್ಲ ಹಚ್ಕೊಂಡು ನನ್ನ ರೆಗ್ಯುಲರ್ ಕೆಲಸನ ಶುರು ಮಾಡಿದ್ದೀನಿ. ಮತ್ತು ಇನ್ನೊಂದಷ್ಟು ಕ್ಲೀನಿಂಗ್ ಕೆಲಸಗಳೆಲ್ಲ ಏನಿದೆ ಅದನ್ನೆಲ್ಲ ಪ್ರತಿದಿನ ಒಂದೊಂದು ಕೆಲಸನ ಮಾಡಿಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾರು ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತು ನಾನು ಹೋಗಿ ಬರಲಾ? ಬಾಯ್.